ಆಡಿಸೋವಂಥದ್ದು ಹೆಂಗೆ ಅಂತೇಳಿ ಸಿದ್ದರಾಮಯ್ಯನಿಗೆ ಗೊತ್ತಿದೆ. ಯಾಕೆಂದರೆ ಎಲ್ಲ ಪಾರ್ಟಿ ನೋಡಿ ಬಂದವ್ರೆ ಅವ್ರು. ಜನತಾದಳ, ಜನತಾದಳ you, communist ಏನೇ ನಾವೆಲ್ಲ ನೋಡಿ. ಈ ಕಾಂಗ್ರೆಸ್ಸನ್ನು ರಾಹುಲ್ ಗಾಂಧಿ ಇದಾರಲ್ಲ, ಹಂಗೆ ಆಟ ಆಡಿಸ್ತಾರೆ ಅವರು. ಪುಂಗಿ ಊದ್ಕೊಂಡು ಇನ್ನೇನಿದ್ರು ಇಷ್ಟು ದಿನದಿಂದ ರಾಹುಲ್ ಗಾಂಧಿ ಮಾತು ಸಿದ್ದರಾಮಯ್ಯ ಕೇಳಬೇಕಾಯ್ತು. ಇನ್ನು ಮುಂದೆ ಅಭಿ ಚಾಲು ಹೋತಾ ಅಬ್ಕೆ ಬಾರ್,
इसके बाद, इसके इसके बाद, इसके बाद, इसके बाद।
ಇಸ್ಕೆ ಬಾತ್ ಕರೆಕ್ಷನ್, ಇಸ್ಕೆ ಬಾತ್ ಸಿದ್ದರಾಮಯ್ಯ ಮಾತನ್ನ ರಾಹುಲ್ ಗಾಂಧಿ ಕೇಳಬೇಕು. ಆ ಪರಿಸ್ಥಿತಿ ಇವತ್ತಿಂದ ಪಾಪ ಸಿದ್ದರಾಮಯ್ಯನ ರಾಹುಲ್ ಗಾಂಧಿಗೆ ರಾಹು ಕಾಲ ಬಂದಿದೆ, ಸಿದ್ದರಾಮಯ್ಯನಿಗೆ ಶುಕ್ರ ದೆಸೆ ಬಂದಿದೆ ಅಷ್ಟೇ. ಇವತ್ತಿನ ಜ್ಯೋತಿಷ್ಯ ಏನು ಅಂತ ಹೇಳಿದ್ರೆ, ಸಿದ್ದರಾಮಯ್ಯನಿಗೆ ಶುಕ್ರ ದೆಸೆ, ರಾಹುಲ್ ಗಾಂಧಿಗೆ ರಾಹು ಕಾಲ, ಇಷ್ಟೇ. ಡಿ.ಕೆ. ಶಿವಕುಮಾರ್ಗೆ ಮನೆಗೆ ಹೋಗೋ ಕಾಲ.